ಯೇಸುವಿನಲ್ಲಿ ಹಾಗೂ ನಿಷ್ಕಳಂಕ ಮಾತೆ ಮರಿಯಳಲ್ಲಿ ಪ್ರಿಯ ಸಹೋದರ ಸಹೋದರಿಯರೇ, ಇಂದು ನಾನು ವಿಶೇಷವಾಗಿ ಹಳೆಯ ಒಡಂಬಡಿಕೆಯ ಹವ್ವ, ಒಳೆಯ ಹೊಸ ಒಡಂಬಡಿಕೆಯ ಮರಿಯವ್ವ ಹಾಗೂ ಮರಿಯಳ ತಾಯಿ ಅನ್ನವ್ವ ಇವರ ಮೂರರ ಬಗ್ಗೆ, ಅವರ ಜೀವನದ ಬಗ್ಗೆ ನಾವು ಧ್ಯಾನಿಸುತ್ತಾ, ಈ ಮೂರು ವ್ಯಕ್ತಿಗಳು ನಾವು ನಿಷ್ಕಳಂಕವಾಗಿ ಬಾಳಬೇಕಾದರೆ ಅವರಿಂದ ನಾವು ಕಲಿಯುವುದು ಏನೆಂದು. ಹಳೆಯ ಒಡಂಬಡಿಕೆಯ ಹವ್ವ ದೇವರಿಂದ ದೂರ ಆಗಿದ್ದಳು. ಹೊಸ ಒಡಂಬಡಿಕೆಯ ಮರಿಯವ್ವ ದೇವರನ್ನ ತನ್ನ ಉದರದಲ್ಲಿ ಹೊತ್ತಳು. ಆ ಮಾತೆ ಮರಿಯಳನ್ನ, ಮರಿಯವ್ವಳನ್ನ ಅನ್ನಮ್ಮ ತನ್ನ ಬಳಿಗೆ ಅಥವಾ ತನ್ನ ಉದರದಲ್ಲಿ ಹೇಗೆ ಹೊತ್ತಳು ಎಂಬುದನ್ನ ಧ್ಯಾನಿಸೋಣ. ಪ್ರಿಯರೇ, ಈ ಜನಪದ ಸಾಹಿತ್ಯದಲ್ಲಿ ಬಂಜೆ ಹೊನ್ನಮ್ಮಳ ಕಥೆ ಇದೆ. ನಾವು ಶುಭ ಸಂದೇಶದಲ್ಲಿ ಕೇಳಿದ್ವಿ, ಎಲಿಜಬೆತಳು ತನ್ನ ಮುಪ್ಪಿನಲ್ಲೂ ಬಂಜೆ ಎಂದು ಎನಿಸಿಕೊಂಡಿದ್ದ ಎಲಿಜಬೆತಳು ಗರ್ಭಿಣಿಯಾದಳು, ದೇವರಿಗೆ ಅಸಾಧ್ಯವಾದುದು ಯಾವುದೂ ಇಲ್ಲ ಎಂಬ ಮಾತನ್ನ ದೇವದೂತ ಮಾತೆ ಮರಿಯವ್ವಳಿಗೆ ಹೇಳಿದರು. ಈ ಬಂಜೆ ಹೊನ್ನಮ್ಮನ ಜೀವನಕ್ಕೆ ಬರೋಣ. ಈ ಜನಪದ ಸಾಹಿತ್ಯದಲ್ಲಿ ಈ ಬಂಜೆ ಹೊನ್ನಮ್ಮಳ ಕತೆ ಅತಿ ಶ್ರೇಷ್ಠವಾದುದು. ಯಾಕೆ ಅಂತ ನಾವು ನೋಡೋದಾದ್ರೆ, ಈ ಹೊನ್ನಮ್ಮ ಮಕ್ಕಳಿಲ್ಲದೆ ನೋವನ್ನ ಅನುಭವಿಸ್ತಿದ್ಲು. ತನ್ನ ಏಳೆಂಟು ಸಹೋದರಿಯಲ್ಲಿ ಈ ಬಂಜೆ ಹೊನ್ನಮ್ಮ ಕೊನೆಯವಳು. ಮದುವೆ ಆಗಿತ್ತು, ಮಕ್ಕಳಾಗಿರ್ಲಿಲ್ಲ. ಆದ್ರಿಂದ ಏನ್ ಮಾಡಿದ್ಲು ಅಂತಂದ್ರೆ, ತನ್ನ ಅಕ್ಕಂದಿರ ಮಕ್ಕಳನ್ನೇ ತನ್ನ ಮಕ್ಕಳೆಂದು ಆಕೆ ಸಾಕಿ ಸಲಹುತ್ತಿದ್ದಳು. ಹೀಗೆ ಸಲಹುತ್ತಿರುವಾಗ ನಮಗೆಲ್ಲ ಗೊತ್ತಲ್ಲ, ಓಣಿಯಲ್ಲಿರುವವರು ಒಟಾರದಲ್ಲಿರುವ ಒಂದೆರಡು ಮಾತು ಮಾಡಿ, ಅವಳು ಬಂಜೆ, ಅವಳ ಹತ್ರ ನಿನ್ನ ಮಕ್ಕಳನ್ನ ಕಳ್ಸ್ಕೊಡಕ್ ಹೋಗ್ಬೇಡ. ಆದ್ರೆ ಈಕೆ ಬೇರೆ ಮಕ್ಕಳನ್ನ ನಾನು ನೋಡಿಕೊಂಡರೆ ದೇವರ ಆಶೀರ್ವಾದ ನನಗೆ ದೊರೆಯುತ್ತದೆ ಎನ್ನುತ್ತಾ ತನ್ನ ಸರ್ವವನ್ನ ತ್ಯಾಗ ಮಾಡಿ ನೋಡ್ಕೊಳ್ತಾ ಇದ್ಲು. ಆದ್ರೂ ಕೂಡ ನಾವ್ ಹೇಳ್ತೀವಲ್ಲ, ನಾಲ್ಕು ಜನ ನಾಲ್ಕು ಜನ ಮಾತಾಡ್ತಾರಂತೆ ಅಲ್ವಾ, ನಾಲ್ಕು ಜನ ನಾಲ್ಕು ರೀತಿ ಮಾತಾಡ್ತಾರೆ. ಹೀಗೆ ಬಂಜೆ ಹೊನ್ನಮ್ಮಗಳಿಗೆ ಒಮ್ಮೆ ಬಂದ ಕಷ್ಟಕ್ಕಿಂತ ಮತ್ತೊಮ್ಮೆ ಮತ್ತೊಂದು ಕಷ್ಟ ಬರ್ತಾ ಇತ್ತು. ಹೀಗೆ ಹೋಗ್ತಾ ಹೋಗ್ತಾ ಏನಾಯ್ತು ಅಂತಂದ್ರೆ, ಆಕೆ ಒಂದು ದಿವಸ ಇದು ಮನುಷ್ಯನ ಸಹವಾಸನೇ ಬೇಡ ಅಂತ ಹೇಳಿ ನಾನು ಪ್ರಾಣಿಗಳನ್ನ ಸಾಕ್ತೀನಿ, ಪಕ್ಷಿಗಳನ್ನ ಸಾಕ್ ಸಾಕ್ತೀನಿ ಅಂತ ಹೇಳ್ಬಿಟ್ಟು ಅದನ್ನು ಪ್ರಾರಂಭಿಸಿದ್ಲು. ಕೊನೆಗೆ ಯಾರೋ ಹೇಳಿದ್ರು, ನೀನು ಗಂಗೆಗೆ ಹೋಗಿ ಹರಕೆ ಹೊತ್ಕೊಂಡ್ರೆ ಎಲ್ಲವೂ ಸರಿ ಆಗತ್ತೆ ಅಂತ. ಗಂಗೆಗೆ ಹೋಗಿ ಹರಕೆ ಹೊತ್ಕೊಳ್ತಾಳೆ, ಗಂಗೆ ಬತ್ತು ಹೋಗ್ಬಿಡ್ತದೆ. ನೀನೊಬ್ಬಳು ಶಾಪಗ್ರಸ್ತಳು, ನೀನು ಅನಿಷ್ಟ ಅಂತ ಎಲ್ಲರೂ ಬೈತಾರೆ.
ಅದಕ್ಕೆ ದೇವರು ಧ್ಯಾನ ಮಾಡಿ ಹೇಳ್ತಾಳೆ, ನನಗೆ ಮಗು ಬೇಕೇ ಬೇಕು ಅಂತ ಹಠವಿದ್ದು ಪ್ರಾರ್ಥನೆ ಮಾಡ್ತಾಳೆ. ಕೊನೆಗೆ ಬಂಜೆ ಹೊನ್ನಮ್ಮನಿಗೆ ದೇವರ ಆಶೀರ್ವಾದದಿಂದ ಆಕೆ ತಾಯಿ ಆಗುವ ಭಾಗ್ಯವನ್ನ ಪಡೆದುಕೊಳ್ತಾರೆ. ನೀವು ಟೈಮ್ ಸಿಕ್ಕರೆ ಅದನ್ನ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಹೆಂಗ್ ಹೆಂಗೆ ಹೇಳ್ತಾಳೆ ಅಂತಂದ್ರೆ, ನಾನು ಫಲಭರಿತ ತಾಯಿಯಲ್ಲ, ನನಗೆ ಹೂಗಳೇಕೆ, ನಾನು ಫಲಭರಿತ ತಾಯಿಯಲ್ಲ, ನನಗೆ ರೇಷ್ಮೆ ಸೀರೆ ಏಕೆ, ಈ ಸಿಂಗಾರವನ್ನ ನಾನು ಏಕೆ ಮಾಡಿಕೊಳ್ಳಲಿ, ನನ್ನ ಉದರದಲ್ಲಿ ನನ್ನ ಮಗು ಇಲ್ಲದಿರುವಾಗ ನಾನೇಕೆ ಸಿಂಗಾರ ಮಾಡಿಕೊಳ್ಳಲಿ ಅಂತ ತುಂಬಾ ಚೆನ್ನಾಗಿ ಜಪ ಜನಪದ ಸಾಹಿತ್ಯದಲ್ಲಿ ನಾವು ಕೇಳಬಹುದು. ಇನ್ನ ನಾವು ಅರ್ಥ ಮಾಡ್ಕೊಂಡ್ರೆ ಪ್ರಿಯ ಸಹೋದರ ಸಹೋದರರೇ, ಈ ಪವಿತ್ರ ಗ್ರಂಥದಲ್ಲಿ, ನಮ್ಮ ಪವಿತ್ರ ಬೈಬಲ್ ಗ್ರಂಥದಲ್ಲಿ ಸುಮಾರು ಆರರಿಂದ ಏಳು ದಂಪತಿಗಳಿದ್ದಾರೆ, ಯಾರಿಗೆ ಮಕ್ಕಳಾಗಿಲ್ಲ ಅವರು. ಅಂತಹ ದಂಪತಿಗಳಲ್ಲಿ ನಾವು ನೋಡ್ತೀವಿ ಎಲಿಜಬೆತು ಮತ್ತು ಎಲಿಜಬೆತ ಮತ್ತು ಜಕರಿಯ, ಅದೇ ರೀತಿ ನಮ್ಮ ಅನ್ನಮ್ಮ ಮತ್ತು ಜೋಕಿಮ. ಅವ್ರ ಬಗ್ಗೆ ನಾವು ಜಾಸ್ತಿ ಶುಭ ನಮ್ಮ ಶುಭ ಸಂದೇಶದಲ್ಲಿ ಅಥವಾ ಗ್ರಂಥಗಳಲ್ಲಿ ಹೇಳಲಾಗಿಲ್ಲ. ಆದರೆ ಆ ಮಾತೆ ಮರಿಯಳ ಬಗ್ಗೆ ನಮ್ಮ ಮುಸ್ಲಿಂ ಮತ ಬಾಂಧವರು ಆ, ನಂಬುವಂತಹ ಕುರಾನ್ ಗ್ರಂಥದಲ್ಲಿ ಹತ್ತೊಂಬತ್ತನೆಯ ಅಧ್ಯಾಯದಲ್ಲಿ ಒಂದು ಅಧ್ಯಾಯವನ್ನೇ ಮಾತೆ ಮರಿಯಳ ಹೆಸರಿಗೆಂದು ಇರಿಸಲಾಗಿದೆ. ಆ ಒಂದು ಗ್ರಂಥದಲ್ಲಿ ಏನು ಹೇಳಲಾಗಿದೆ ಅಂತಂದ್ರೆ, ಮಾತೆ ಮರಿಯಮ್ಮ ಹೇಗೆ ತಾವು ಪಾಪ ಕಳಂಕವಿಲ್ಲದೆ ಹುಟ್ಟಿದ್ರು, ಹೇಗೆ ಆಕೆಯ ತಾಯಿ ಅನ್ನಮ್ಮ ಆಕೆಯನ್ನ ದೇವರ ಸೇವೆಗೆ ಎಂದು ಮುಡುಪಾಗಿಟ್ಟಿದ್ರು ಎಂಬುದನ್ನ ನಾವು ನೋಡಬಹುದು. ಅಲ್ಲಿ ಏನಾಗುತ್ತೆ ಅಂದ್ರೆ, ಒಂದು ದಿವಸ ಅನ್ನಮ್ಮ ತೋಟದಲ್ಲಿ ಕೆಲಸ ಮಾಡ್ತಾ ಇರುವಾಗ ಮರದ ಮೇಲೆ ಒಂದು ಪಕ್ಷಿಯನ್ನ, ಹಕ್ಕಿಯನ್ನ ನೋಡ್ತಾಳೆ. ಆ ತಾಯಿ ಪಕ್ಷಿ ತನ್ನ ಮರಿ ಪಕ್ಷಿಗೆ ಆಹಾರವನ್ನ ತಿನ್ನಿಸುವುದನ್ನ ನೋಡ್ತಾ ಅನ್ನಮ್ಮನಿಗೆ ತುಂಬಾ ಕಷ್ಟ ಆಗ್ತದೆ. ಆ ಪಕ್ಷಿಗೆ ಇರುವಂತಹ ಭಾಗ್ಯ ನನಗಿಲ್ವಲ್ಲಪ್ಪ, ಓ ದೇವರೇ, ನನ್ನ ಮೇಲೆ ಯಾಕೆ ನೀನು ಕರುಣೆ ತೋರಿಲ್ಲ ಅಂತ ಕಷ್ಟದಿಂದ ಕಣ್ಣೀರಿನ ಪ್ರಾರ್ಥನೆಯನ್ನ ಮಾಡುತ್ತಾರೆ. ನಾವು ಪವಿತ್ರ ಗ್ರಂಥಗಳ ಪ್ರಕಾರ ಹೋದಾಗ ಕಣ್ಣೀರಿನ ಪ್ರಾರ್ಥನೆ ಫಲವನ್ನ ಕೊಡ್ತದೆ. ಅದೇ ಒಂದು ಸನ್ನಿವೇಶದಲ್ಲಿ ಹಳೆಯ ಒಡಂಬಡಿಕೆಯ ಹನ್ನಳು ಹನ್ನಳು ದೇವಾಲಯದಲ್ಲಿ ಬಂದು ಅಳ್ತಾ ಇರುವಾಗ ಎಲಿಯ ಅಥವಾ ಎಲೀಷ ಹೇಳ್ತಾನೆ, ಅಳಬೇಡ ಹೋಗು, ನಿನ್ನ ಕಣ್ಣೀರಿನ ಫಲವಾಗಿ ದೇವರು ನಿನ್ನನ್ನು ಆಶೀರ್ವಾದ ಮಾಡ್ತಾರೆ ಅಂತ. ಹಾಗೆ ಈಕೆ ಅನ್ನಮ್ಮ ಕಣ್ಣೀರಿಟ್ಟು ಪ್ರಾರ್ಥನೆ ಮಾಡಿದಾಗ ದೇವರ ಆಶೀರ್ವಾದದಿಂದ ಆಕೆಯೂ ಕೂಡ ತಾಯಿ ಆಗುವ ಭಾಗ್ಯ ಬರ್ತದೆ. ಯಾವಾಗ ಮಾತೆ ಮರಿಯಳನ್ನ ತನ್ನ ಉದರದಲ್ಲಿ ಇರಿಸಿಕೊಂಡಿರುವಾಗ ಆ ಉದರದ ಮೇಲೆ ಕೈಯಿಟ್ಟು ಪ್ರಾರ್ಥನೆ ಮಾಡ್ತಾಳೆ. ಏನಂತಂತಂದ್ರೆ, ನನಗೆ ಹುಟ್ಟುವ ಮಗು ಗಂಡಾಗಲಿ ಅಥವಾ ಹೆಣ್ಣಾಗಲಿ, ನಾನು ಇದನ್ನ ದೇವರ ಸೇವೆಗೆ ಸಮರ್ಪಿಸುತ್ತೇನೆ ಎಂದು ವಾಗ್ದಾನ ಮಾಡುತ್ತಾಳೆ ಅನ್ನಮ್ಮ. ಹೀಗೆ ವಾಗ್ದಾನ ಮಾಡಿದ ಮೇಲೆ ಎಲ್ರು ಅನ್ಕೊಂಡಾಗೆ ಗಂಡು ಮಗ ಹುಟ್ಟಿದ್ರೆ ಮನೆ ಉದ್ಧಾರ ಆಗ್ತದೆ ಅಂತ. ಈಗ ಕೇಳಿದ್ರೆ ಕೆಲವು ತಂದೆ ತಾಯಿಗಳನ್ನ ಕೇಳಿ ಗಂಡು ಮಕ್ಕಳು ಬೇಡ ಫಾದರ್, ಹೆಣ್ಮಕ್ಳಾದ್ರೆ ಒಳ್ಳೇದು ಅಂತ. ಇಲ್ಲಿ ನೋಡಿ, ಶೇಕಡ ತೊಂಬತ್ತರಷ್ಟು ಜನ ಹೆಣ್ಮಕ್ಳೇ ಇದ್ದೀರ. ಆದ್ರಿಂದ ಆ ಒಂದು ಅನ್ನಮ್ಮ ಹೇಳಿದಿಷ್ಟೇ, ನನಗೆ ಹೆಣ್ಣು ಮಗು ಆದ್ರೂ ಪರವಾಗಿಲ್ಲ, ಗಂಡು ಮಗು ಆದ್ರೂ ಪರವಾಗಿಲ್ಲ, ಆದ್ರೆ ಅದನ್ನ ದೇವರ ಸೇವೆಗೆ ನಾನು ಸಮರ್ಪಿಸಿ. ಹೀಗೆ ಮುಂದೆ ಆ ಮಗು ಹುಟ್ಟಿದ ಮೇಲೆ, ಮಾತೆ ಮರಿಯಮ್ಮ ಹುಟ್ಟಿದ ಮೇಲೆ ಆಕೆಯನ್ನ ಈ ಜಕರಿಯ ಅಂದ್ರೆ ನಮ್ಮ ಸ್ನಾನಿಕ ಯೌವನದ ತಂದೆಯ ಹತ್ರ ಬಿಡ್ತಾರೆ. ಅಂದ್ರೆ ಆಗಿನ ಕಾಲದಲ್ಲಿ ಆಗಿನ ಸಂಪ್ರದಾಯದಲ್ಲಿ ಏನಾಗಿತ್ತು ಅಂತಂದ್ರೆ, ಈ ಚಿಕ್ಕ ಮಕ್ಕಳು ತಾವು ವಯಸ್ಸಿಗೆ ಬರುವವರೆಗೆ ಆ ಮಕ್ಕಳನ್ನ ದೇವಾಲಯದಲ್ಲಿ ಅಥವಾ ದೇವಸ್ಥಾನದ ಸೇವೆಯಲ್ಲಿ ಅವರು ಅಲ್ಲಿ ಇರಿಸ್ತಾ ಇದ್ರು, ಬಿಡ್ತಾ ಇದ್ರು. ಏನಪ್ಪಾ ಅಂತಂದ್ರೆ ಪವಿತ್ರ ಗ್ರಂಥದ ಪಠಣವನ್ನ ಮಾಡಲು, ದೇವರ ಬಗ್ಗೆ ತಿಳಿದುಕೊಳ್ಳಲು, ಅಷ್ಟು ಮಾತ್ರವಲ್ಲ ಆಧ್ಯಾತ್ಮಿಕವಾಗಿ ಹೆಣ್ಣು ಮಕ್ಕಳು ಬೆಳೆಯಲೆಂದೇ ಈ ಸಂಪ್ರದಾಯ, ಈ ಸಂಸ್ಕೃತಿ ಆಗಿನ ಕಾಲದಲ್ಲಿ ಪ್ರಚಲಿತವಾಗಿತ್ತು. ಹೀಗೆ ಒಂದ್ ದಿವಸ ಮಾತೆ ಮರಿಯಮ್ಮ ದೇವಸ್ಥಾನದಲ್ಲಿ ತನ್ನ ಸೇವೆಯನ್ನ ಮಾಡ್ತಾ ಇರುವಾಗ ಜಕರಿಯ ಬಂದು ಆಕೆಯನ್ನ ನೋಡ್ತಾನೆ. ಮಾತೆ ಬಾಲಕಿ ಮರಿಯ ಹೇಗಿದ್ಲು ಅಂತಂದ್ರೆ, ಈ ದೇವದೂತರ ಮುಖ ಹೇಗೆ ಕಂಗೊಳಿಸುತ್ತಿತ್ತೋ ಹಾಗೆ ಮಾತೆ ಮರಿಯಳ ಮುಖ ಕಂಗೊಳಿಸುತ್ತಿತ್ತು. ಅದಕ್ಕೆ ಜಕರಿಯ ಪ್ರವಾ ಜಕರಿಯ ಹೇಳ್ತಾನೆ, ಅಮ್ಮ ಏನ್ ಸೀಕ್ರೆಟ್ ಇದು, ಏನ್ ರಹಸ್ಯ, ಯಾವಾಗ್ಲೂ ನೀನು ಮುಗುಳ್ನಗುತ್ತಾನೇ ಇರ್ತೀಯಲ್ಲ ಅಂತ ಕೇಳಿದಾಗ ಬಾಲಕಿ ಮರಿಯ ಹೇಳ್ತಾಳಂತೆ, ಯಾರು ದೇವರ ಪ್ರಸನ್ನತೆಯಲ್ಲಿ ಇರುತ್ತಾರೋ, ಯಾರು ದೇವರಿಗೆ ಬೇಕಾಗಿ ಬಾಳುತ್ತಾರೋ ಅವರು ದೇವರ ಅನುಗ್ರಹದಿಂದ ತುಂಬಿರುತ್ತಾರೆ. ಯಾರು ದೇವರಿಗೆ ಬೇಕಾಗಿ ಬಾಳುತ್ತಾರೋ, ಯಾರು ದೇವರಿಗೆ ಬೇಕಾದಂತಹ ಕೆಲಸ ಕಾರ್ಯಗಳನ್ನ ಮಾಡುತ್ತಾರೋ ಅವರನ್ನ ದೇವರು ತಮ್ಮ ಅನುಗ್ರಹದಿಂದ, ತಮ್ಮ ಕೃಪೆಯಿಂದ ತುಂಬಿರುತ್ತಾರೆ. ಇದಾಗಿತ್ತು ತಾಯಿ ಮರಿಯಳ ಒಂದು ಕಳಂಕವಿಲ್ಲದ ಹುಟ್ಟು ಹಾಗೂ ಆಕೆಯ ಜೀವನ. ಹಾಗಾದ್ರೆ ಇಂದು ಆ ತಾಯಿಯ ಹಬ್ಬವನ್ನ ನಾವು ಆಚರಿಸ್ತಾ ಇರುವಾಗ, ಆ ಅಮಲೋದ್ಭವ ಮಾತೆಯ ಹಬ್ಬವನ್ನ ನಾವು ಆಚರಿಸ್ತಿರುವಾಗ, ಪ್ರಿಯ ಸಹೋದರ ಸಹೋದರಿಯರೇ, ಆ ತಾಯಿಯಿಂದ ನಾವೇನನ್ನು ಕಲಿತುಕೊಳ್ಳಬೇಕು? ಸಂತ ಲೂಯಿಸ್ ಮರಿದಿ ಮೌಂಟ್ ಫೋರ್ಟರು ಹೇಳ್ತಾರೆ, ನಾವು ಪ್ರತಿನಿತ್ಯ ನಮ್ಮನ್ನೇ ತಾಯಿ ಮರಿಯಳ ಕರಗಳ ಮುಖಾಂತರ ದೇವರಿಗೆ ಸಮರ್ಪಿಸಿಕೊಳ್ಳಬೇಕು. ಪ್ರತಿನಿತ್ಯ ಪ್ರತಿನಿತ್ಯ ನಾವು ಹೇಗೆ ಸಮರ್ಪಿಸಿಕೊಳ್ಬೇಕು ಅಂತಂದ್ರೆ, ಅಮ್ಮ ಇವತ್ತು ನಾನು ಬದುಕ್ತಾ ಇದ್ದೀನಿ, ಇವತ್ತು ನನಗೆ ಒಂದು ಹೊಸ ದಿನ ಸಿಕ್ಕಿದೆ ಅಂತಂದ್ರೆ ನಿನ್ನ ಮಗನ ಕೃಪೆಯಿಂದ, ಆದ್ರಿಂದ ನಿನ್ನ ಕರಗಳ ಮುಖಾಂತರವೇ ನನ್ನನ್ನ ನಾನು ದೇವರಿಗೆ ಸಮರ್ಪಿಸುತ್ತೀನಿ ಅಂತ ಪ್ರಾರ್ಥನೆ ಮಾಡಬೇಕು ಅಂತ ಹೇಳಿ ಅವರೊಂದು ಅದ್ಭುತ ಪ್ರಾರ್ಥನೆಯನ್ನ ಕಲಿಸಿ ಕೊಟ್ಟಿದ್ದಾರೆ. ಹಾಗಾದ್ರೆ ಅಷ್ಟಕ್ಕೂ ನಮ್ಮನ್ನೇ ನಾವು ಮಾತೆ ಮರಿಯಳ ನಿಷ್ಕಳಂಕ ಹೃದಯದ ಮೂಲಕ ಅಥವಾ ಮಾತೆ ಮರಿಯಳ ಅಮಲೋದ್ಭವ ಜೀವಿತದ ಮೂಲಕ ಯಾಕೆ ದೇವರಿಗೆ ಸಮರ್ಪಿಸಬೇಕು ಅನ್ನೋದನ್ನ ಹೇಳ್ತೀವಿ.
ಇಪ್ಪತ್ತು ವಯಸ್ಸಿನ ಜಿಲ್ ಎಂಬ ಯುವತಿ ಒಬ್ಬ ಅನ್ಯ ಧರ್ಮೀಯ ಯುವಕನ ಜೊತೆ ಪ್ರೇಮ ಪಾಶದಲ್ಲಿ ಮುಳುಗಿದ್ಲು. ಈ ಪ್ರೇಮ ಪಾಶ ಅಂತ ಗೊತ್ತಲ್ಲ ನಿಮ್ಗೆ? ಗೊತ್ತೇ ಇಲ್ಲ ಪಾಪ. ಅಲ್ಲ, ಲವ್. ನಮ್ಗೆ ನಾನು ಮಗ್ಗೆಯಲ್ಲಿರುವಾಗ ಫಾದರ್ ಮೋಸೆಸ್ ಅಂತ ಇದ್ರು, ಯಾರೋ ಬಂದಿದ್ರು ಅವ್ರ ಹತ್ರ. ಬಂದಾಗ ನಿಮ್ದು ಲವ್ ಮ್ಯಾರೇಜಾ ಅಥವಾ ಅರೇಂಜ್ ಮ್ಯಾರೇಜಾ ಅಂತ ಕೇಳಿದ್ರು. ಅದಕ್ಕೆ ಅವ್ರು ಹೇಳಿದ್ರು ಲವ್ ಮ್ಯಾರೇಜ್ ಸ್ವಾಮಿ. ಅದಕ್ಕೆ ಫಾದರ್ ಹೇಳಿದ್ರು ಲವ್ ಅಂದಮೇಲೆ ನೋವು ಇರ್ತದೆ ಅಂತ. ಹಂಗೆ ಈ ಜಿಲ್ ಎಂಬ ಯುವತಿ ಅನ್ಯ ಧರ್ಮೀಯ ಯುವಕನ ಜೊತೆ ಪ್ರೇಮ ಪಾಶದಲ್ಲಿ ಮುಳುಗಿದ್ಲು. ಈ ಜಿಲ್ ಅವರ ತಾಯಿ ತೀರ್ಕೊಂಡು ಸುಮಾರು ವರ್ಷಗಳು ಕಳೆದಿದ್ವು. ಆದರೆ ತಂದೆ ತನ್ನ ಮಗಳನ್ನ ಸಾಕುವುದಕ್ಕೋಸ್ಕರ ಬೇರೆ ಮದುವೆ ಆಗಿರ್ಲಿಲ್ಲ. ಮಗಳು ಕೇಳಿದ್ರನ್ನೆಲ್ಲಾ ತಂದು ಕೊಡ್ತಾ ಇದ್ದ ತಂದೆ ಪಾಪ. ಒಂದ್ ದಿವಸ ಹೀಗೆ ಅವಳು ತನ್ನ ಪತ್ರವನ್ನ ಬರೆದು ಟೇಬಲ್ ಮೇಲೆ ಇಟ್ಟು ಅಪ್ಪನಿಗೆ ಬರೆದಿರ್ತಾಳಪ್ಪ, ನಾನೊಂದು ದೊಡ್ಡ ತಪ್ಪು ಮಾಡ್ಬಿಟ್ಟಿರುವೆ, ಆದ್ರಿಂದ ನಾನು ಮನೆ ಬಿಟ್ಟು ಹೋಗ್ತಾ ಇದ್ದೀನಿ, ನನ್ನನ್ನ ಕ್ಷಮಿಸು. ಏನಪ್ಪಾ ಅಂತಂದ್ರೆ ಮದುವೆಕ್ಕಿಂತ ಮುಂಚೆನೆ ಆಕೆ ಗರ್ಭ ಧರಿಸಿದ್ಲು. ಇಪ್ಪತ್ತು ವರ್ಷದ ಆ ಯುವತಿ. ಮಗಳು ಹೋಗ್ಬಿಟ್ಟಿರ್ತಾಳೆ. ಯಾಕಂದ್ರೆ ಈ ಅಪ್ಪನಿಗೆ ತನ್ನ ಮಗಳೇ ಸರ್ವಸ್ವ, ಮಗಳೇ ಸರ್ವಸ್ವ. ಏನ್ ಮಾಡ್ಬೇಕು ಗೊತ್ತಾಗಲ್ಲ. ಕೊನೆಗೆ ಏನೂ ತೋಚದೇನೆ ಆಧ್ಯಾತ್ಮಿಕವಾಗಿ ಜೀವನವನ್ನು ನಡೆಸಿದ ಒಬ್ಬ ವ್ಯಕ್ತಿಗೆ ಫೋನ್ ಮಾಡ್ತಾನೆ. ಫೋನ್ ಮಾಡಿ ಹೇಳ್ತಾನೆ, ಹೀಗೆ ನನ್ನ ಮಗಳು ಮನೆ ಬಿಟ್ಟು ಹೋಗ್ಬಿಟ್ಟವಳೆ, ನಾನು ಏನ್ ಮಾಡ್ಬೇಕು ಗೊತ್ತಿಲ್ಲ ಅಂತ ಹೇಳ್ತಾ ಇರುವಾಗ ಆ ವ್ಯಕ್ತಿ ಏನ್ ಹೇಳ್ತಾನೆ, ಹೆದರ್ಬೇಡ, ನಿನ್ನ ಮಗಳು ಸುರಕ್ಷಿತವಾಗಿ ಬರ್ತಾಳೆ. ನೀನ್ ಏನ್ ಮಾಡು ಅಂತಂದ್ರೆ ನಿನ್ನ ಮಗಳನ್ನ ಮಾತೆಯ ಮರಿಯಳ ನಿಷ್ಕಳಂಕ ಹೃದಯಕ್ಕೆ ಸಮರ್ಪಿಸಿ ಒಂದು ಜಪಸರವನ್ನ ಪ್ರಾರ್ಥಿಸು. ಹೆದರ್ಬೇಡ, ನಿನ್ನ ಮಗಳನ್ನ ಮಾತೆ ಮರಿಯಳ ನಿಷ್ಕಳಂಕ ಹೃದಯಕ್ಕೆ ಸಮರ್ಪಿಸಿ ಒಂದು ಜಪಸರವನ್ನ ಪ್ರಾರ್ಥಿಸು, ನಿನ್ನ ಮಗಳು ಖಂಡಿತವಾಗಿಯೂ ಮರಳಿ ಬರುತ್ತಾಳೆ ಅಂತ ವ್ಯಕ್ತಿ ಹೇಳ್ತಾನೆ. ಇವನು ಮಾತೆ ಮರಿಯಳಿಗೆ ತನ್ನ ಮಗಳನ್ನ ಸಮರ್ಪಿಸಿ ಒಂದು ಜಪಸರವನ್ನ ಪ್ರಾರ್ಥನೆ ಮಾಡ್ತಾನೆ. ಅದು ಮೊದಲನೇದು. ಮಾರನೇ ದಿನ ಮಗಳು ವಾಪಸ್ ಬರ್ತಾಳೆ. ಇವನಿಗೆ ಆಶ್ಚರ್ಯ, ಹೇಗೆ ನನ್ನ ಮಗಳು ವಾಪಸ್ ಬಂದ್ಲು? ಯಾಕಂದ್ರೆ ಫೋನ್ ಕಾಂಟ್ಯಾಕ್ಟ್ ಇಲ್ಲ, ಏನಿಲ್ಲ, ಹೆಂಗ್ ಬಂದ್ಲು ಅಂತ ಯೋಚನೆ ಮಾಡ್ತಾ ಇರುವಾಗ ಮಗಳನ್ನ ಕೇಳಿದಮ್ಮ, ಹೇಗ್ ನೀನು ವಾಪಸ್ ಬಂದೆ ಅಂತ ಹೇಳಿದಾಗ, ಅಪ್ಪ ನಿನ್ನೆ ಬೆಳಗ್ಗೆ ನಾನು ಹೋಗಬೇಕಾಗಿರೋ ಸ್ಥಳಕ್ಕೆ ಬಸ್ಗಾಗಿ ಕಾಯ್ತಾ ಇದ್ದೆ, ಬಸ್ ಬಂತು ಬಸ್ ಸ್ಟ್ಯಾಂಡ್ಗೆ, ನಾನು ಇನ್ನೇನು ಬಸ್ಸಲ್ಲಿ ಹತ್ತಣ ಅಂತ ಯೋಚನೆ ಮಾಡ್ತಾ ಇರುವಾಗ ಯಾವುದೋ ಒಂದು ರೀತಿಯ ಶಕ್ತಿ ನನ್ನನ್ನ ಹಿಂದಕ್ಕೆ ಎಳಿತಾ ಇತ್ತು, ಬಸ್ಸಿಗೆ ಹತ್ತಕ್ಕೆ ಆಗಿಲ್ಲ ಅಪ್ಪ ನನಗೆ ಅಂತ. ಅವಾಗ ಅವನು ಕೇಳ್ತಾನೆ, ಎಷ್ಟು ಗಂಟೆಗೆ ಅಂತ. ಆಕೆ ಹೇಳಿದ ಸಮಯ ಈತ ತನ್ನ ಮಗಳನ್ನ ಮಾತೆ ಮರಿಯಳ ನಿಷ್ಕಳಂಕ ಹೃದಯಕ್ಕೆ ಅರ್ಪಿಸಿ ಜಪಸರ ಮಾಡಿದ ಆ ಸಮಯ ಒಂದೇ ಆಗಿತ್ತು.
ಪ್ರಿಯ ಸಹೋದರ ಸಹೋದರಿ, ನಾವು ಪ್ರತಿನಿತ್ಯ ನಮ್ಮ ಸಿಸ್ಟರ್ಗಳಾಗಿರ್ಬೋದು ಅಥವಾ ಇಲ್ಲಿ ಮದುವೆ ಆದಂತ ಎಷ್ಟೋ ತಂದೆ ತಾಯಿಗಳಿದ್ದೀರಾ, ಪ್ರತಿನಿತ್ಯ ನಿಮ್ಮ ಮಕ್ಕಳನ್ನ ಮಾತೆ ಮರಿಯಳ ನಿಷ್ಕಳಂಕ ಹೃದಯಕ್ಕೆ ಸಮರ್ಪಿಸಲೇಬೇಕು. ನೋಡಿ, ಸಮರ್ಪಿಸಿದಾಗ ಆಗುವಂತಹ ಅದ್ಭುತ ಕಾರ್ಯಗಳು. ಕಾರಣ, ಪಾಪದ ಯಾವ ಕಳಂಕವಿಲ್ಲದೆ ಉದ್ಭವಿಸಿದಂತ ತಾಯಿ ಆಕೆ ಪ್ರಾರ್ಥಿಸಿದಾಗ ಪ್ರಭು ಯೇಸು ಇಲ್ಲ ಅಂತ ಹೇಳಲ್ಲ. ಆ ಒಂದು ಕಾರಣದಿಂದಲೇ ಕಾನಾ ಊರಿನಲ್ಲಿ ನಡೆದಂತಹ ಮದುವೆಯಲ್ಲಿ ಮಾತೆಯ ಒಂದು ಮಾತಿಗೆ ಕ್ರಿಸ್ತ ತಮ್ಮ ಮೊದಲನೆಯ ಅದ್ಭುತವನ್ನು ಮಾಡಿದರು. ಆದ್ರಿಂದ ಈ ಮಾತೆಯ ಹೃದಯಕ್ಕೆ ನಾವು ನಮ್ಮನ್ನೇ ಪ್ರತಿನಿತ್ಯ ಸಮರ್ಪಿಸಿಕೊಳ್ಳಲೇಬೇಕು. ಹಾಗಾದ್ರೆ ಆ ಮಾತೆಯನ್ನ ನಾವು ಎಷ್ಟರ ಮಟ್ಟಿಗೆ ಪ್ರೀತಿಸುತ್ತೇವೆ? ಕೇವಲ ಮಣಮಣ ಎಂದು ಜಪಸರ ಹೇಳಿದರೆ ನಮ್ಮ ಪ್ರೀತಿಯನ್ನ ಮಾತೆಗೆ ನಾವು ತೋರ್ಪಡಿಸಿದಂತೆ ಆಗುತ್ತದೆಯೇ? ಇಲ್ಲ. ಯಾವಾಗ ನಾವು ಮಾತೆ ನಿಜವಾಗ್ಲೂ ಪ್ರೀತಿಸ್ತೀವಿ ಅಂತಂದ್ರೆ, ನಾವು ಕೂಡ ಮಾತೆಯಂತೆ ನಿಷ್ಕಳಂಕ ಅಥವಾ ಕಳಂಕವಿಲ್ಲದೆ ಜೀವನವನ್ನ ನಡೆಸಿದಾಗ ಮಾತ್ರ ಇದು ಸಾಧ್ಯವಾಗ್ತದೆ. ಹೇಗೆ ಅಂತಂದ್ರೆ, ಮಾತೆ ಮರಿಯಮ್ಮ ಹತ್ತೊಂಬತ್ತು ನೂರ ಮೂವತ್ತೆರಡು ಮತ್ತು ಮೂವತ್ತ್ ಮೂರರಲ್ಲಿ ಹತ್ತೊಂಬತ್ತು ನೂರ ಮೂವತ್ತೆರಡು ಹತ್ತೊಂಬತ್ತು ನೂರ ಮೂವತ್ತ್ ಮೂರರಲ್ಲಿ ಮಕ್ಕಳಿಗೆ ಒಂದು ನಾಲ್ಕೈದು ಮಕ್ಕಳಿಗೆ ಸುಮಾರು ಮೂವತ್ತ್ ಮೂರು ಸಲ ಪ್ರತ್ಯಕ್ಷರಾದರು. ಎಲ್ಲಿ ಅಂತಂದ್ರೆ ಬೆಲ್ಜಿಯಂ ದೇಶದ ಬೋರ್ಯಾಂಗ್ ಎಂಬಲ್ಲಿ. ಆ ಮಕ್ಕಳಿಗೆ ಯಾವ ರೀತಿ ದರ್ಶನವನ್ನ ಕೊಟ್ಟರು ಅಂತಂದ್ರೆ, ಅಂದು ಆ ಮಕ್ಕಳೆಲ್ಲರೂ ಶಾಲೆಯಿಂದ ಮನೆಗೆ ಹೋಗುತ್ತಿರುವಾಗ ಈ ನಾಲ್ಕು ಜನ ಮಕ್ಕಳು ಶಾಲೆಯ ಆವರಣದಲ್ಲಿ ತಲುಪಿದಾಗ ಒಬ್ಬ ಆಲ್ಬರ್ಟ್ ಎಂಬ ಯುವಕನಿಗೆ, ನಮ್ಮ ಈ ಆಲ್ಬರ್ಟ್ ಅಲ್ಲ, ಇಲ್ಲಿ ತೇರಲು ಹೊತ್ಕೊಂಬನ್ನಲ್ಲ ಆಲ್ಬರ್ಟ್ ಅಲ್ಲ, ಆ ಬೇರೆ ಆಲ್ಬರ್ಟ್, ಎಲ್ಲಿ ಆಲ್ಬರ್ಟ್ ಎಲ್ಲಿ ಇದನ್ನ ಇಲ್ಲ, ಓಕೆ. ಸೊ ಆ ಆಲ್ಬರ್ಟ್ ಎಂಬ ಯುವಕನಿಗೆ, ಮಗುವಿಗೆ ಕಾಣಿಸ್ಕೊಂಡು ಆ ತಾಯಿ ಹೇಳ್ತಾಳೆ, ಮಗ ನೀನು ನನ್ನನ್ನ ಪ್ರೀತಿಸ್ತೀಯಾ ಅಂತ ಕೇಳಿದಾಗ ಈ ಆಲ್ಬರ್ಟ್ ಎಂಬ ಬಾಲಕ ಹೇಳ್ತಾನೆ, ಹೌದಮ್ಮ ನಾನು ಪ್ರಾರ್ಥನೆ ಮಾಡ್ತೀನಿ, ಪ್ರೀತಿಸ್ತೀನಿ ನಿನ್ನನ್ನ ಅಂದಾಗ ಆ ತಾಯಿ ಮತ್ತೆ ಹೇಳ್ತಾಳೆ, ನೀನು ನನ್ನನ್ನ ಪ್ರೀತಿಸ್ತೀಯಾ ಅಂತ ನಿಜವಾದರೆ ನೀನು ದೇವರಲ್ಲಿ ಭಯಭಕ್ತಿಯನ್ನ ಇರಿಸಿಕೋ, ನೀನು ನಿನ್ನ ಒಂದು ಪಾಪ ಕಳಂಕವಿಲ್ಲದ ಜೀವನವನ್ನು ನಡೆಸಿದಾಗ ಮಾತ್ರ ನೀನು ನನ್ನನ್ನ ಪ್ರೀತಿಸಿದಂತೆ ಆಗ್ತದೆ ಅಂತ ಹೇಳ್ತಾಳೆ. ಪ್ರಿಯ ಸಹೋದರ ಸಹೋದರಿಯರೇ, ಇಂದು ಆ ಮಾತೆ ಮರಿಯಮ್ಮ ನಮ್ಮ ಪ್ರತಿಯೊಬ್ಬರಿಗೂ ಕೇಳುವ ಅದೇ ಮಾತು, ನೀನು ನಿಜವಾಗಿಯೂ ನನ್ನನ್ನು ಪ್ರೀತಿಸುವುದಾದರೆ ಪರಿಶುದ್ಧವಾದ ಜೀವನವನ್ನ ನೀನು ನಡೆಸು. ನೀನು ನಿಜವಾಗಿಯೂ ನನ್ನನ್ನು ಪ್ರೀತಿಸುವುದಾದರೆ ನನ್ನ ಮಗನ ಆಜ್ಞೆಗಳನ್ನ ಕೈಗೊಂಡು ನೀನು ನಡೆಯಬೇಕು ಎಂಬ ಆ ಮಾತನ್ನ ಮಾತೆ ಮರಿಯಮ್ಮ ನಮ್ಮ ಪ್ರತಿಯೊಬ್ಬರಿಗೂ ಹೇಳುತ್ತಾರೆ. ಆದ್ರಿಂದ ಪ್ರಿಯ ಸಹೋದರ ಸಹೋದರಿಯರೇ, ಎಂದು ಆ ನಿಷ್ಕಳಂಕ ಅಮಲೋದ್ಭವ ಮಾತೆಯ ಹಬ್ಬವನ್ನ ನಾವು ಆಚರಿಸ್ತಿರುವಾಗ ನಾವು ಯೋಚನೆ ಮಾಡೋಣ, ಕೆಲವು ನಿರ್ಧಾರಗಳನ್ನ ತೆಗೆದುಕೊಳ್ಳೋಣ. ಮೊದಲನೇದಾಗಿ ಪಾಪರಹಿತ ಜೀವನ ನಮ್ಮದಾಗಬೇಕು. ಎರಡನೇದಾಗಿ ಪಾವನತೆಗೆ ಹೆಚ್ಚು ಪ್ರಾಮುಖ್ಯತೆಯನ್ನ ಅಥವಾ ಮಹತ್ವವನ್ನ ನಾವು ನೀಡಬೇಕು. ಇನ್ನು ಮೂರನೇದಾಗಿ ದೇವರಲ್ಲಿ ಶ್ರದ್ಧೆ ಮತ್ತು ನಿಜವಾದ ಭಕ್ತಿಯನ್ನ ಇರಿಸಿಕೊಳ್ಳಬೇಕು. ನಾಲ್ಕನೇದಾಗಿ ನಮ್ಮನ್ನೇ ನಾವು ದೇವರಿಗೆ ಮುಡುಪಾಗಿಡಬೇಕು. ಹೇಗೆ ಮಾತೆ ಮರಿಯಮ್ಮ ತನ್ನ ಜೀವನದಲ್ಲಿ ತನ್ನ ಜೀವನವನ್ನೇ ದೇವರಿಗೆ ಮುಡುಪಾಗಿಟ್ಟರೋ, ನಾವು ಕೂಡ ನಮ್ಮ ಜೀವನವನ್ನ ದೇವರಿಗೆ ಮುಡುಪಾಗಿಡಬೇಕು. ಇನ್ನು ಐದನೇದಾಗಿ ಕೊನೆಯದಾಗಿ ದೇವರ ಚಿತ್ತಕ್ಕೆ ನಾವು ಶರಣಾಗಿ ಬಾಳಬೇಕು. ದೇವರ ಚಿತ್ತಕ್ಕೆ ನಾವು ಶರಣಾಗಿ ಇದು ಬಾಳಿದಾಗ ಪ್ರಿಯ ಸಹೋದರ ಸಹೋದರರೇ, ದೇವದೂತ ನುಡಿದಂತಹ ಮಾತು ನಮ್ಮ ಜೀವನದಲ್ಲಿ ನಿಜವಾಗುತ್ತದೆ. ಅದೇ ದೇವರಿಗೆ ಅಸಾಧ್ಯವಾದುದು ಯಾವುದು? ಕ್ಷಣಕಾಲ ನಮ್ಮ ಕಣ್ಣುಗಳನ್ನ ಮುಚ್ಚಿಕೊಳ್ಳೋಣ.